ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಿರುವಂಥದ್ದು ಬಂಗಾರ ತಿರುಪತಿ. ನೂರ ಎಂಟು ತಿರುಪತಿ ನಮ್ಮ ದೇಶದಲ್ಲಿದೆ. ಅದರಲ್ಲಿ ಬಹಳ ಮುಖ್ಯವಾದಂಥ ತಿರುಪತಿ ಇದು. ಬಹಳ ಅದ್ಭುತವಾಗಿದೆ. ಎಷ್ಟು ಚೆನ್ನಾಗಿದೆ ಅಂದರೆ ಸುತ್ತಮುತ್ತ ಬೆಟ್ಟ ಗುಡ್ಡಗಳು, ನಡುವೆ ಈ ಥರದೊಂದು ಕಲ್ಯಾಣಿ ಇದೆ. ಬಹಳ ಚೆನ್ನಾಗಿದೆ. ಇದ್ರ ಬಗ್ಗೆ ಅಲ್ಲಿಯ ಆ, ಮುಖ್ಯ ಅರ್ಚಕರೊಬ್ಬರು ಮಾತಾಡ್ತಾರೆ, ಅವರಿಂದನೇ ತಿಳ್ಕೊಳ್ಳೋಣ. ಇದರ ಸಂಪೂರ್ಣ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಈ ದೇವಸ್ಥಾನದ ಸಂಪೂರ್ಣ ಮಾಹಿತಿ ಕೊಟ್ಟಿದ್ದಾರೆ. ಬನ್ನಿ ಕೇಳೋಣ. ನಮಸ್ತೆ. ಇದು ನಾವು ಕೋಲಾರ ಜಿಲ್ಲೆ ಕೆ ಜಿ ಎಫ್ ತಾಲೂಕು ಇಲ್ಲಿಗೆ ಬಂದಿದ್ದೀವಿ. ಅದೇ ನಿಮ್ಮ ಊರಿಗೆ ಏನಿದೆ, ನಿಮ್ಮ ಶ್ರೀ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಅಂದರೆ ಬಂಗಾರ ತಿರುಪತಿಗೆ ಬಂದಿದ್ದೀವಿ. ಈ ಕ್ಷೇತ್ರದ ಬಗ್ಗೆ ತಮಗೆ ಗೊತ್ತಿರುವಂಥ ಒಂದು ಎರಡು ಮಾಹಿತಿ ಕೊಟ್ಟರೆ ಈ ನಮ್ಮ ಎಲ್ಲ ನಮ್ಮ ದೇಶದ ಏನೇನು ಜನತೆ ಇದೆ ಎಲ್ಲರಿಗೂ ಅನುಕೂಲ ಆಗ್ತಿತ್ತು. ದಯವಿಟ್ಟು ಎರಡು ಮಾತಲ್ಲಿ ಹೇಳಲಿಕ್ಕಾಗುತ್ತೆ ಸರ್?
ಇದು ಬಂಗಾರ ತಿರುಪತಿ ವೆಂಕಟೇಶ್ವರ. ಇಲ್ಲಿ ವೆಂಕಟೇಶ್ವರ ಸ್ವಾಮಿ ಬೆಟ್ಟದ ಮೇಲೆ ಸ್ವಯಂಭೂ ಆಗಿರೋದು, ಉದ್ಭವ ಮೂರ್ತಿ ಆಗಿರೋದು. ಏನಂತಂದ್ರೆ ಸ್ವಾಮಿ ಇಲ್ಲಿ ಭೃಗು ಋಷಿಗೋಸ್ಕರ ಉದ್ಭವ ಆಗಿರೋದು ಅಂತ. ಆ ಭೃಗು ಋಷಿಗಳಿಗೆ ತಪಶಕ್ತಿಯಿಂದ ಕಾಲಲ್ಲಿ ಒಂದು ಕಣ್ಣು ಉದ್ಭವ ಆಗಿರುತ್ತೆ. ಆ ಕಣ್ಣಿರೋದ್ರಿಂದ ಆ ಭೃಗು ಋಷಿಗೆ ನಾನು ಅಹಂ, ಜಗತ್ತಿನಲ್ಲಿ ನಾನೇ, ಇನ್ನು ನನ್ನನ್ನು ಬಿಟ್ಟರೆ ಯಾರೂ ಇಲ್ಲ ಅನ್ನೋ ಒಂದು ಅಹಂ ಇರುತ್ತೆ. ಆ ಒಂದು ಇದರಿಂದ ವೈಕುಂಠಕ್ಕೆ ಹೋದಾಗ ಸ್ವಾಮಿನ ವಕ್ಷಸ್ಥಳಕ್ಕೆ ಒದಿತಾರೆ ಆ ಭೃಗು ಋಷಿ. ಅದು ವೆಂಕಟಾಚಲ ಮಹಾತ್ಮೆ ಅಂತ ಆ ಕಥೆಯಲ್ಲಿ ಬರುತ್ತೆ. ಆ ಭೃಗು ಋಷಿ ಯಾವಾಗ ಸ್ವಾಮಿಯನ್ನ ವಕ್ಷಸ್ಥಳಕ್ಕೆ ಒದಿತಾರೋ ಆಗ ಆ ಋಷಿಗೆ ಸ್ವಾಮಿ ಪಾದಸೇವೆ ಮಾಡ್ತಾರೆ. ಮಹಾವಿಷ್ಣು ಪಾದಸೇವೆ ಮಾಡಿ ಆ ಪಾದದಲ್ಲಿರ್ತಕ್ಕಂಥ ಕಣ್ಣನ್ನ ತೆಗೆದು ಬಿಡ್ತಾರೆ ಆ ಭೃಗು ಋಷಿಗೆ. ಯಾವಾಗ ಆ ಕಣ್ಣು ಹೊಟ್ಟೋಗುತ್ತೋ ತಪಶಕ್ತಿ ಪ್ರಭಾವ ಅದನ್ನು ಆ ಕಣ್ಣಲ್ಲಿ ಹೊಟ್ಟೋಗುತ್ತೆ ಆ ಭೃಗು ಋಷಿಗೆ. ಆಗ ಆತನಿಗೆ ಜ್ಞಾನೋದಯವಾಗುತ್ತೆ. ಸ್ವಾಮಿಯನ್ನ ಬೇಡ್ತಾರೆ, ನಾನು ಅಜ್ಞಾನದಿಂದ ನಿಮ್ಮನ್ನ ಒದ್ದಿದ್ದೀನಿ, ನನಗೆ ಜ್ಞಾನೋದಯವಾಗಿದೆ, ನನಗೆ ಮೋಕ್ಷಕ್ಕೆ ದಾರಿ ಮಾಡಿಕೊಡಿ ಅಂತ ಸ್ವಾಮಿಯನ್ನ ವೈಕುಂಠದಲ್ಲಿ ಬೇಡ್ತಾರೆ ಭೃಗು ಋಷಿ. ಆಗ ಸ್ವಾಮಿಗಳು ಆ ಭೃಗು ಋಷಿಗೆ ಅಭಯ ಕೊಟ್ಟು, ಇದು ಶೇಷಾಚಲ ಅಂತ ಈ ಬೆಟ್ಟಕ್ಕೆ ಹೆಸರು, ನೀನು ಭೂಮಿಯನ್ನ ಪ್ರದಕ್ಷಿಣೆ ಮಾಡಿ ಈ ಬೆಟ್ಟದ ಮೇಲೆ ಬಂದು ನೀನು ತಪಸ್ ಮಾಡ್ಕೊಂಡಿರು, ನಿನಗೆ ಮೋಕ್ಷ ಸಿಗತ್ತೆ ಅಂತ ಹೇಳಿ ಅವ್ರಿಗೆ ಅಭಯ ಕೊಡ್ತಾರೆ. ಅದೇ ರೀತಿಯಾಗಿ ಆ ಭೃಗು ಋಷಿಗಳು ಭೂಮಿಯನ್ನ ಪ್ರದಕ್ಷಿಣೆ ಮಾಡಿ ಈ ಬೆಟ್ಟದ ಮೇಲೆ ಬಂದು ಸಾವಿರಾರು ವರ್ಷ ತಪಸ್ ಮಾಡ್ತಾರೆ. ಆ ತಪಸ್ಸಿಗೆ ಮೆಚ್ಚಿ ಸ್ವಾಮಿ ಏಕಾಂತ ಶ್ರೀನಿವಾಸನಾಗಿ ಹುಟ್ಟಿ ಆ ಭೃಗು ಋಷಿಗೆ ತನ್ನ ಕಾಲಲ್ಲಿ ಇರ್ತಕ್ಕಂಥ ಕಣ್ಣನ್ನ ತೆಗೆದಿರೋದನ್ನ ಇಲ್ಲಿ ಪ್ರತಿಷ್ಠಾಪನೆ ಮಾಡಿ ಆ ಕಣ್ಣಿನ ಮುಖಾಂತರ ಆ ಭೃಗು ಋಷಿಗೆ ದರ್ಶನ ಕೊಡ್ತಾರೆ. ಆವಾಗ ಭೃಗು ಋಷಿಗಳು ಮೋಕ್ಷ ಕೊಟ್ಟೋಗ್ತಾರೆ ಅಂತ. ಆ ಯಾವಾಗ ವೈಕುಂಠದಲ್ಲಿ ಸ್ವಾಮಿಯ ವಕ್ಷಸ್ಥಳಕ್ಕೆ ಒದೀತಾರೆ ಭೃಗು ಋಷಿ, ಆವಾಗ ಏನಾಗತ್ತೆ, ಆ ಸ್ವಾಮಿಯ ವಕ್ಷಸ್ಥಳದಲ್ಲಿ ನಿವಾಸ ಮಹಾಲಕ್ಷ್ಮಿಯವರು ಇರ್ತಾರೆ. ಅಂತ ಜಾಗದಲ್ಲಿ ಆ ಋಷಿ ಒದ್ರು ಕೂಡ ಅವ್ರಿಗೆ ಪಾದಸೇವೆ ಮಾಡಿದ್ದಾರೆ ಸ್ವಾಮಿಗಳು ಅಂತ ಹೇಳ್ಬಿಟ್ಟು ಅಮ್ಮನವ್ರು ಕೋಪಿಸ್ಕೊಂಡು ಭೂಲೋಕ ಬಂದ್ಬಿಡ್ತಾರೆ ಭೂಲೋಕಕ್ಕೆ. ಅದೇ ಪ್ರತೀಕವಾಗಿ ಸ್ವಾಮಿ ಇಲ್ಲಿ ಒಬ್ಬರೇ ವೈಕುಂಠದಿಂದ ಬಂದು ಸ್ವಾಮಿ ಇಲ್ಲಿ ಒಬ್ಬರೇ ಉದ್ಭವ ಮೂರ್ತಿಯಾಗಿ ಹುಟ್ಟಿ ಆ ಭೃಗು ಋಷಿಗೆ ಆ ಕಾಲಲ್ಲಿರ್ತಕ್ಕಂಥ ಕಣ್ಣನ್ನು ತೆಗೆದು ಇಲ್ಲಿ ಪ್ರತಿಷ್ಠಾಪನೆ ಮಾಡಿ ಆ ಕಣ್ಣಿನ ಮುಖಾಂತರ ಆ ಋಷಿಗೆ ದರ್ಶನ ಕೊಡ್ತಾರೆ. ಆವಾಗ ಆ ಭೃಗು ಋಷಿಗೆ ಮೋಕ್ಷ ಸಿಗತ್ತೆ ಅಂತ. ಆ ಋಷಿಗಳು ಯಾವ ತರ ಸ್ವಾಮಿನ ದರ್ಶನ ಮಾಡಿದರೋ ಬಂದವರೆಲ್ಲ ಕೂಡ ಆ ಕಿಂಡಿ ಮುಖಾಂತರನೇ ದರ್ಶನ ಮಾಡಬೇಕು ಅಂತ ಇಲ್ಲಿ ಭೃಗು ನೇತ್ರ ದರ್ಶನ ಅಂತೇಳಿ ಸ್ವಾಮಿನ ಕಿಂಡಿಲೇ ದರ್ಶನ ಮಾಡೋದು.
ಇದು ಸಾವಿರದ ಒಂಬೈನೂರ ಅರವತ್ನಾಲ್ಕಕ್ಕಿಂತ ಮೊದಲು ಬೆಟ್ಟದ ಪ್ರದೇಶ. ಕಾಲ್ನಡಿಗೆಯಲ್ಲಿ ಮೇಲೆ ಹತ್ತಿ ಸ್ವಾಮಿನ ಪುರಾತನವಾದ ದೇವಸ್ಥಾನ ಇದ್ದು, ಚಿಕ್ಕದಾಗಿದ್ದು, ನಮ್ಮ ನೇತ್ರಾಕಾರವಾಗಿ ಒಂದೇ ಒಂದು ಕಣ್ಣಿನ ಆಕಾರದಲ್ಲಿ ಅಲ್ಲಿತ್ತಂತೆ ದೇವರ ದರ್ಶನ ಮಾಡೋಕ್ಕೆ. ಅದೇನಂತಂದ್ರೆ ಜನ ಸುಮಾರು ಜನ ಆದ್ಮೇಲೆ ಕಾಲ ಬರ್ತಾ ಬರ್ತಾ ಸುಮಾರು ಲಕ್ಷಾಂತರ ಜನ ಸೇರ್ತಾರೆ, ಜಾತ್ರೆಗಳು ನಡೆಯುತ್ತೆ. ಅಂತ ಕಾಲದಲ್ಲಿ ಜ ದೇವರ ದೇವರನ್ನ ದರ್ಶನ ಆಗೋದಿಲ್ಲ ಅಂತ ಅಂದ್ಬಿಟ್ಟು ಅರವತ್ನಾಲ್ಕನೇ ಇಸ್ವಿನಲ್ಲಿ ಇಲ್ಲಿ ನಮ್ಮ ಎಂ ವಿ ಕೃಷ್ಣಪ್ಪನವರು ಅಂತ ಸೆಂಟ್ರಲ್ ಮಿನಿಸ್ಟರ್ ಆಗಿದ್ರು, ಕೇಂದ್ರ ಕಂದಾಯ ಮಂತ್ರಿಗಳಾಗಿದ್ರು. ಅವ್ರದ್ದು ಇದೇ ಊರೇನೆ. ಅವ್ರ ಕಾಲದಲ್ಲಿ ಮತ್ತೆ ದೊರಸಾಮ ನಾಯ್ಡು ಅಂತ ಇಲ್ಲಿನ ಎಮ್ ಎಲ್ ಎ ಅವರಾಗಿದ್ರು ಆಗಿನ ಕಾಲದಲ್ಲಿ. ಅವರು ಇಬ್ಬರು ಸೇರ್ಕೊಂಡು ಈ ದೇವಸ್ಥಾನನ ಸ್ವಲ್ಪ ಜೀರ್ಣೋದ್ಧಾರ ಮಾಡಿ, ಮೆಟ್ಲು ಮಾಡಿ, ದೇವಸ್ಥಾನಕ್ಕೆ ಮೇಲೆ ಗೋಪುರಗಳು ಮತ್ತೆ ಪ್ರಾಕಾರ ಎಲ್ಲ ಇದು ಮಾಡಿ ದೇವಸ್ಥಾನ ದೊಡ್ಡದಾಗಿ ಮಾಡಿದಾಗ ಆ ಪದ್ಧತಿ ಹಂಗೆ ಇರಲಿ, ಬಾಗಿಲು ಬೇಡ ಅಂತ ಅಂದ್ಬಿಟ್ಟು ಅದನ್ನ ಒಂದಿರೋದ ಕಿಂಡಿಯಿಂದ ತೆಗೆದುಬಿಟ್ಟು ಅದನ್ನ ಆರು ಕಿಂಡಿ ತರ ಇಟ್ಟಿದ್ದಾರೆ. ಅದೇನಂತಂದ್ರೆ ನಮ್ಮ ಮಾನವ ಹೃದಯದಲ್ಲಿ ಅರಿಷಡ್ ವರ್ಗಗಳು ಅಂತ ಹೇಳ್ತೀವಿ. ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯ ಅಂತ ಮನುಷ್ಯ ಹುಟ್ಟಿದಾಗ್ಲಿಂದ ಸಾಯೋವರೆಗೂ ಹೋಗೋದಿಲ್ಲ. ಅದು ಕೆಟ್ಟ ಗುಣ. ಅವು ಏನಂತಂದ್ರೆ ದೇವ್ರ ಹತ್ರ ಬಂದಾಗ ಮನುಷ್ಯನಿಗೆ ನೂರಾರು ಚಿಂತೆಗಳಿರುತ್ತೆ. ನಾವು ಆಫೀಸ್ಗೆ ಹೋಗ್ಬೋದು, ಇಲ್ಲ ಸ್ಕೂಲ್ ಮೇಸ್ಟರ್ ಆಗಿರ್ಬೋದು, ಏನೋ ಒಂದು ಮನೆ ಟೆನ್ಷನ್ಗಳು ನೂರಾರು ಇರುತ್ತೆ. ಅದನ್ನೆಲ್ಲ ಬಿಟ್ಬಿಡಿ. ನನ್ನ ಹತ್ರ ಬಂದಾಗ ಒಂದು ಕ್ಷಣ ತದೇಕ ದೃಷ್ಟಿಯಿಂದ ಅನನ್ಯಾಸ್ ಚಿಂತೆಯಂತೋ ಮಾಂ ಯೇ ಜನಾಃ ಪರ್ಯುಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮಂ ವಹಾಮ್ಯಹಂ ಅಂತ ಯಾವುದೇ ಚಿಂತೆಗಳಿದ್ರೂ ಆ ಆರು ಗುಣಗಳನ್ನು ಬಿಟ್ಟು ಒಂದು ಕ್ಷಣ ನನ್ನನ್ನು ದರ್ಶನ ಮಾಡಿ, ಆಗ ನೋಡಿದ್ರೆ ನಿಮಗೆ ನಾನು ಒಳ್ಳೆ ಫಲ ಕೊಡ್ತೀನಿ ಅಂತ ಗೀತೆಯಲ್ಲಿ ಪರಮಾತ್ಮ ಪ್ರಮಾಣ ಮಾಡಿದ್ದಾರೆ. ಅದಕ್ಕೋಸ್ಕರವಾಗಿ ಇದನ್ನ ಭೃಗು ನೇತ್ರ ದರ್ಶನ ಅಂತೇಳಿ ಆ ಕಿಂಡಿಲೇ ಸ್ವಾಮಿನ ದರ್ಶನ ಮಾಡಬೇಕಾಗಿರೋದು. ಅದಕ್ಕೋಸ್ಕರವಾಗಿ ಅಲ್ಲಿ ಆರು ಕಿಂಡಿ ತರ ಇಟ್ಟು ಅದನ್ನೇ ದರ್ಶನ ಮಾಡಿದ್ರೆ ಭಕ್ತಾದಿಗಳು ಯಾವ ರೀತಿ ಭೃಗು ಋಷಿಗೆ ಮೋಕ್ಷ ಹೊಂದಿ ಎಲ್ಲ ಸ್ವಾಮಿಯ ಪ್ರ ಇದಾಗತ್ತೋ ಅದೇ ತೀರಿ ಸ್ವಾಮಿಯವರ ಅನುಗ್ರಹ ಪ್ರಾಪ್ತಿ ಆಗತ್ತೆ ಅಂತ ಅಂದ್ಬಿಟ್ಟು ಅದನ್ನ ಆ ತರ ಇಟ್ಟಿರೋದು. ಮತ್ತು ಇದು ಬಂಗಾರ ತಿರುಪತಿ ಕ್ಷೇತ್ರ ಅಂತ. ಬಂಗಾರ ತಿರುಪತಿ ಅಂದ್ರೆ ಈಗ ಭವಿಷ್ಯೋತ್ತರ ಪುರಾಣದಲ್ಲಿ ಭೂಲೋಕದಲ್ಲಿ ನೂರ ಎಂಟು ತಿರುಪತಿಗಳಿದೆ. ಈಗ ತಿರುಮಲ ತಿರುಪತಿ ಆಂಧ್ರದಲ್ಲಿ ಬೆಟ್ಟದ ಮೇಲಿರೋ ತಿರುಪತಿ, ಮತ್ತೆ ಕೆಳಗಡೆ ಒಂದು ತಿರುಪತಿ, ಮತ್ತೆ ದ್ವಾರಕಾ ತಿರುಮಲ ಅಂತ ಆಂಧ್ರದಲ್ಲಿ ಕೆಲವು ತಿರುಪತಿಗಳಿದೆ. ಅದೇ ರೀತಿ ನಮ್ಮ ಕರ್ನಾಟಕದಲ್ಲಿ ಚಿಕ್ಕ ತಿರುಪತಿ ಅಂತಿದೆ, ಮಾಲೇಕಲ್ ತಿರುಪತಿ ಅಂತಿದೆ, ಮತ್ತೆ ತಂಜಾವೂರು ಡಿಸ್ಟಿಕ್ ತಮಿಳುನಾಡಲ್ಲಿ ತಿರುವಳೆ ತಿರುಪತಿ ಅಂತ ಈ ತರ ನೂರ ಎಂಟು ತಿರುಪತಿಗಳಿದೆ. ಆ ನೂರ ಎಂಟು ತಿರುಪತಿಗಳಲ್ಲಿ ಇದು ಒಂದು, ಇದು ಕೋಲಾರ ಚಿನ್ನದ ಗಣಿ ಪ್ರದೇಶ, ಗೋಲ್ಡ್ ಫೀಲ್ಡ್ಸ್ ಅಂತ, ಕೋಲಾರ ಗೋಲ್ಡ್ ಫೀಲ್ಡ್ಸ್. ಆ ಚಿನ್ನದ ಗಣಿ ಒಳಗಡೆ ಸ್ವಾಮಿ ನೆಲೆಸಿದ್ದಾರೆ, ಉದ್ಭವವಾಗಿದ್ದಾರೆ. ಅದಕ್ಕೋಸ್ಕರವಾಗಿ ಇದನ್ನ ಬಂಗಾರ ತಿರುಪತಿ ಶ್ರೀನಿವಾಸ, ಬಂಗಾರ ಗಿರಿವಾಸ ಅಂತ ಕರೆಯೋದು ವಿಶೇಷ. ವಿಶೇಷ ಅಂದ್ರೆ ಸ್ವಾಮಿ ಕೆಳಗಡೆಯಿಂದ ಮೇಲೆ ಸ್ವಾಮಿ ಇರೋವರೆಗೂ ಒಂದೇ ಕಲ್ಲದು ಸ್ವಾಮಿ ಉದ್ಭವ ಮೂರ್ತಿ ಆಗುಟ್ಟಿ ಆ ಭೃಗು ಋಷಿಗೆ ದರ್ಶನ ಕೊಟ್ಟೋದ್ರಿಂದ ಭಕ್ತಾದಿಗಳು ಯಾರೇ ಬಂದ್ರು ಆ ಕಿಂಡಿಲೇ ಸ್ವಾಮಿನ ದರ್ಶನ ಮಾಡಿ ಹೋಗ್ಬೇಕು ಅನ್ನೋ ಪ್ರತೀತಿ ಇದು. ಮತ್ತೆ ಇಲ್ಲಿ ಸುಮಾರು ಜಾತ್ರೆ ವಾರ್ ವರ್ಷಕ್ಕೆ ಒಂದು ಮೂರು ಸಲ ನಾಲ್ಕು ಸಲ ಜಾತ್ರೆ ಆಗತ್ತೆ. ಮಾಘಶುದ್ಧ ಮಾಘಶುದ್ಧ ಹುಣ್ಣಿಮೆಗೆ ಬ್ರಹ್ಮೋತ್ಸವ ಆಗತ್ತೆ. ಅಂದ್ರೆ ಹತ್ತು ದಿವಸಗಳ ಕಾಲ ಬೆಳಗ್ಗೆ ಉತ್ಸವ, ಸಂಜೆ ಉತ್ಸವ. ತಿರುಮಲೆಯಲ್ಲಿ ಯಾವ ತರ ನಡೆಯುತ್ತೋ ಅದೇ ತರನೇ ಉತ್ಸವಾದಿಗಳು ನಡೆಯುತ್ತೆ. ಮತ್ತೆ ಮಾರ ಭಾರತ ಹುಣ್ಣಿಮೆ ಅಂತ ಹುಣ್ಣಿಮೆ ದಿವಸ ರಥೋತ್ಸವ ನಡೆಯುತ್ತೆ, ಬ್ರಹ್ಮ ರಥೋತ್ಸವ. ಅದಕ್ಕೆ ಹಿಂದಿನ ದಿವಸ ಇಲ್ಲಿ ಪುಷ್ಕರಣಿಯಲ್ಲಿ ತೆಪ್ಪೋತ್ಸವಗಳು ನಡೆಯುತ್ತೆ.
ವರಾಹ ಪುಷ್ಕರಣಿ ಅಂತ ಇಲ್ಲಿ, ಆ ಪುಷ್ಕರಣಿಯಲ್ಲಿ ಸ್ವಾಮಿಯವರ ತೆಪ್ಪೋತ್ಸವ ನಡೆಯುತ್ತೆ. ಮತ್ತೆ ಶಿವರಾತ್ರಿ ಪಾರಣೆಗೂ ಜಾತ್ರೆ ನಡೆಯುತ್ತೆ. ಶಿವರಾತ್ರಿ ದಿವಸನೂ ಇಲ್ಲಿ ತೆಪ್ಪೋತ್ಸವಗಳು ನಡೆಯುತ್ತೆ. ಮತ್ತೆ ಶ್ರಾವಣ ಶನಿವಾರಗಳು ತುಂಬಾ ವಿಶೇಷವಾದಂಥ ಜಾತ್ರೆ ಕಾಲ ನಡೆಯುತ್ತೆ. ಏನಂತಂದ್ರೆ ಶ್ರಾವಣ ಮಾಸದಲ್ಲಿ ಮೂರು ಶುಕ್ರವಾರಗಳು ರಾತ್ರಿ ತೆಪ್ಪೋತ್ಸವಗಳು ನಡೆಯುತ್ತೆ. ಮತ್ತೆ ಶ್ರಾವಣ ಶನಿವಾರ ಮೂರನೇ ವಾರ ನಾಲ್ಕನೇ ವಾರ ಸುಮಾರು ಲಕ್ಷಾಂತರ ಜನ ಸೇರ್ತಾರೆ. ಎಲ್ಲ ಹರಿಸೇವೆಗಳು ಅಂತ ಮಾಡ್ತಾರೆ. ಹಿಂದಿನ ದಿವಸ ಬಂದು ಇಲ್ಲಿ ತಮ್ಮ ಮನೆಗಳಿಂದ ಅಕ್ಕಿ, ದವಸ ಧಾನ್ಯಗಳು, ತರಕಾರಿಗಳೆಲ್ಲ ತಗೊಂಬಂದು ಇಲ್ಲಿ ದೇವ್ರಿಗೆ ಮಡಿಯಿಂದ ಅವರು ಎಲ್ಲಿ ಜಾಗ ಸಿಕ್ಕಿದ್ರೆ ಅಲ್ಲಿ ಅಡಿಗೆ ಮಾಡಿ ಅದನ್ನ ದೇವ್ರಿಗೆ ಅರ್ಪಿಸಿ ಆಮೇಲೆ ಬಂದಿರತಕ್ಕಂಥ ಭಕ್ತಾದಿಗಳಿಗೆಲ್ಲರೂ ಬಡಿಸಿ ಅದನ್ನ ಎಲ್ಲರಿಗೂ ಪ್ರಸಾದ ಹಂಚಿ ಆಮೇಲೆ ಅವ್ರು ತಗೊಂಡು ಮನೆಗೆ ಹೋಗ್ತಾರೆ. ಇದನ್ನ ಹರಿಸೇವೆ ಅಂತ ಮಾಡ್ತಾರೆ. ಈ ತರ ವಿಶೇಷವಾದಂತ ಕ್ಷೇತ್ರ ಇದು. ಇದು ಇಲ್ಲಿನ ಮಹಿಮೆ.
ಸರ್. ಹಾಂ ಸರ್, ಹಾಗೇನೆ ಸರ್, ಈ ಕ್ಷೇತ್ರಕ್ಕೆ ಬರುವಂಥವ್ರಿಗೆ ಅನುಕೂಲಗಳು ಅನುಕೂಲಗಳು ಅಂದ್ರೆ ಈಗ ನಾವು ತುಂಬ ದೂರದಿಂದ ಬರುವಂಥ ಭಕ್ತಾದಿಗಳಿರ್ತಾರೆ, ಅವ್ರಿಗೆ ಏನಾದರೂ ಅನುಕೂಲಗಳು, ಅನ್ನ ದಾಸೋಹ ಈ ಥರದ್ದು ಏನಾದರೂ ಸರ್ ತಮ್ಮಲ್ಲಿ?
ಇಲ್ಲ, ಈ ತರ ಇಲ್ಲಿ ಮುಂಚೆ ಏನಿರ್ಲಿಲ್ಲ. ಈ ನಡುವೆ ಒಂದು ಐದಾರು ವರ್ಷಗಳಿಂದ ದೇವಸ್ಥಾನ ಡೆವಲಪ್ಮೆಂಟ್ ಮಾಡಿ ಆದ್ಮೇಲೆ ಶನಿವಾರ ಮತ್ತು ಭಾನುವಾರ ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ಮೂರು ನಾಲ್ಕು ಗಂಟೆ ತನಕ ಸುಮಾರು ಒಂದು ಸಾವಿರ ಜನಕ್ಕೆ ಮೇಲೆ ಅನ್ನದಾಸೋಹ ಇರುತ್ತೆ. ದೇವಸ್ಥಾನದಿಂದ ಉಚಿತವಾಗಿ ಅನ್ನದಾಸೋಹ ಮಾಡ್ತಾರೆ. ಅದು ವಿಶೇಷ. ಉಳ್ಕೊಳ್ಳೋದಕ್ಕೆ ಛತ್ರಗಳಿದೆ, ಜನ ಬಂದ್ರೆ ಬೇಕಾದ್ರೆ ಉಳ್ಕೊಳ್ಳೋದಕ್ಕಿದೆ, ಮತ್ತೆ ಲಾಡ್ಜ್ ಇದೆ, ಬೇರೆ ರೀತಿಯ ವ್ಯವಸ್ಥೆ ಎಲ್ಲನೂ ಇದೆ. ನೀರು ವ್ಯವಸ್ಥೆ ಎಲ್ಲ ಚೆನ್ನಾಗಿದೆ, ಇಲ್ಲಿ ಚೆನ್ನಾಗಿ ಮಾಡ್ತಾ ಇದ್ದಾರೆ.
ಹಾಂ ಸರ್, ತುಂಬ ಒಳ್ಳೆ ಮಾಹಿತಿ ಕೊಟ್ಟಿದ್ದೀರಾ. ಹಾಗೆ ಏನಾದರೂ ನಮ್ಮ ಭಕ್ತಾದಿಗಳಿಗೆ ನಿಮ್ಮ ಕಡೆಯಿಂದ ಹೇಳುವಂಥದ್ದು, ಇಲ್ಲಿ ಬಂದರೆ ಹೇಗೆ ಏನು ಹೇಗಿರಬೇಕು ಅಂತ ಏನಾದರೂ ನಿಮ್ಮಿಂದ ಏನಾದರೂ ಮಾಹಿತಿ ಸರ್ ಭಕ್ತಾದಿಗಳಿಗೆ ಸರ್?
ಏನಿಲ್ಲ, ದೇವಸ್ಥಾನಕ್ಕೆ ಬರಬೇಕಾದ್ರೆ ನಮ್ಮ ಹಿಂದೂ ಧರ್ಮ ಇದನ್ನ ಪಾಲಿಸಿ ಪಾಲಿಸಿ ಏನು ಯಾವ ರೀತಿ ನಾವು ಈಗ ಎಲ್ಲ ಬೇರೆ ರೀತಿ ಇದಾಗ್ಬಿಟ್ಟಿದೆ ಜನಕ್ಕೆಲ್ಲನೂ, ಅದೆಲ್ಲ ಬೇಡ. ದೇವಸ್ಥಾನಕ್ಕೆ ಬಂದಾಗ ನಮ್ಮ ಪಂಚೆ ಮತ್ತು ಶರ್ಟು ಇರಬೇಕು. ಮತ್ತೆ ಹೆಣ್ಮಕ್ಳು ಅಷ್ಟೇ ಸೀರೆಗಳನ್ನ ಉಟ್ಕೊಂಡು ಧಾರ್ಮಿಕ ಪದ್ಧತಿಯಂತೆ ದೇವರ ದರ್ಶನ ಮಾಡಿದ್ರೆ ಒಳ್ಳೇದು ಅಂತ ಅಷ್ಟೇ. ಎಲ್ಲಾದ್ರೂ ಹೋಗ್ಲಿ, ನಮ್ಮ ದೇವಸ್ಥಾನದಲ್ಲಿ ಯಾವ ರೀತಿ ಇರಬೇಕೋ ಅದೇ ತರನೇ ಪಾಲಿಸಿದ್ರೆ ಒಳ್ಳೇದು. ಅದು ಎಲ್ಲ ರೀತಿಯಾಗಿ ಒಳ್ಳೇದಾಗತ್ತೆ ಅಂತ ಒಂದು ನಂಬಿಕೆ.
ಆಯಿತು ಸರ್, ಓಕೆ ಸರ್. ಸರ್ ತುಂಬ ಒಳ್ಳೆ ಮಾಹಿತಿ ಕೊಟ್ಟಿದ್ದೀರಾ. ತಮಗೆ ಮತ್ತು ತಮ್ಮ ಮಂಡಳಿ ಏನಿದೆ ಅವರೆಲ್ಲರಿಗೂ ಧನ್ಯವಾದಗಳು ಸರ್.
ನನ್ನ ಹೆಸರು ವೆಂಕಟರಮಣಾಚಾರ್ ಅಂತ.
ಹಾಂ ಸರ್.
ಇಲ್ಲಿ ಅರ್ಚಕರಲ್ಲಿ, ಪ್ರಧಾನ ಅರ್ಚಕರಲ್ಲಿ ನಾನು ಒಬ್ಬ. ಇಲ್ಲಿ ದೇವಸ್ಥಾನದಲ್ಲಿ ಕಮಿಟಿ ಇದೆ, ವ್ಯವಸ್ಥಾಪನಾ ಸಮಿತಿ ಇದೆ. ಅಶೋಕ್ ಕೃಷ್ಣಪ್ಪನವರು ಅಂತ ಅಧ್ಯಕ್ಷರಾಗಿದ್ದಾರೆ. ಅದೇ ರೀತಿ ಸರ್ಕಾರ ದೇವಸ್ಥಾನ ಆಗಿರೋದ್ರಿಂದ ಈ ಕಾರ್ಯನಿರ್ವಾಹಕ ಅಧಿಕಾರಿಗಳಿದ್ದಾರೆ, ಸೆಲ್ವಮಣಿ ಅಂತ, ಎಲ್ಲ ಪೇಶ್ಕಾರ ಇದ್ದಾರೆ, ಸುಬ್ರಹ್ಮಣ್ಯ ಸುರೇಶ್ ಅಂತ, ಎಲ್ಲರೂ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಓಕೆ ಸರ್, ಆಯಿತು ಸರ್, ಧನ್ಯವಾದಗಳು ಸರ್.
ನಮಸ್ತೆ.